ಮಳೆ ಹಾನಿ ಪ್ರದೇಶಗಳಿಗೆ ಚಿಕ್ಕಮಗಳೂರು ಶಾಸಕರ ಭೇಟಿ. ಎಚ್ ಡಿ ತಮ್ಮಯ್ಯ ಅವರಿಂದ ಕ್ಷೇತ್ರವಾರು ಸ್ಥಳ ಪರಿಶೀಲನೆ. ಮನೆಗಳ ಮೇಲೆ ವಿದ್ಯುತ್ ಕಂಬ ಬಿದ್ದು ಮನೆಗಳ ಹಾನಿ. ಮನೆ ಹಾನಿಗೊಳಗಾದ ಕುಟುಂಬಗಳಿಗೆ ಪರಿಹಾರ ವಿತರಣೆ. ಹಲವು ದಿನಗಳಿಂದ ಸತತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಅನೇಕ ವಿದ್ಯುತ್ ಕಂಬಗಳು, ಮನೆಗಳು ಹಾನಿಗೊಳಗಾಗಿದ್ದು, ಮನೆ ಸೃಷ್ಟಿಸಿರುವ ಅನಾಹುತಗಳ ವೀಕ್ಷಣೆಗೆಂದು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಕ್ಷೇತ್ರವಾರು ಹಲವು ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸುವ ಮೂಲಕ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿದರು.
ಇದು ಮಾಡಿಸ್ಕೊಡ್ತೀವಮ್ಮ, ಟ್ರೆಂಚ್ ಮಾಡಿಸ್ಕೊಡ್ತೀವಿ. ನೀರು ನೀರು ಒಳಗೆ ಬರ್ದಂಗೆ ಅಲ್ಲಿ ಬಗ್ಸಿ ಟ್ರೆಂಚ್ ಮಾಡಿಸ್ಕೊಡ್ತೀವಿ.
ಕಾಣಿಸಲ್ಲ ಬಿಡಿ, ಹೊರಗಡೆ ಇದು ಮಾಡ್ಕೊಳ್ಳಿ.
ಆಯ್ತು, ಒಂದು ಎರಡು ಅಡಿ ಟ್ರೆಂಚ್ ಹೊಡಿಯೋಕೆ ಏನು ಭಾರಿ ದುಡ್ಡು ಖರ್ಚಾಗಲ್ಲ. ಹಂಗೆ ಮಾಡಿ. ಪಾಪ ರೂಪ ಅಂದ್ರೆ ನೀನೇ ಅಲ್ಲ ನಮ್ಮ ಬಾರಮ್ಮ.
ಈ ಕಡೆ ಬನ್ನಿ, ಮುಂದೆ ಬನ್ನಿ.
ಅಂದ್ರೆ ಪಂಚಾಯತಿಯಿಂದ ಮಾಡಿಸಿದ್ರೆ ನಾನು ಮನೆಗೆ ಮಾಡಿಸ್ಕೊಡ್ತೀನಂತೆ ಈಗ ತಕ್ಷಣ.
ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ತೊಗರಿಹಂಕಲ್, ಗಾಳಿಪೂಜೆ ಗ್ರಾಮಗಳಲ್ಲೂ ಸೇರಿದಂತೆ ಹಲವು ಪ್ರದೇಶಗಳಿಗೆ ಭೇಟಿ ನೀಡಿದ ಶಾಸಕರು ಮಳೆಯಿಂದಾದ ಹಾನಿಗಳ ಬಗ್ಗೆ ಸ್ಥಳ ಪರಿಶೀಲನೆ ನಡೆಸಿದ್ರು. ಇನ್ನು ಸತತವಾಗಿ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಅನೇಕ ಮನೆಗಳು ಹಾಳಾಗಿದ್ದು, ಮನೆ ಹಾನಿಗೊಳಗಾದ ಕುಟುಂಬಗಳಿಗೆ ಪರಿಹಾರ ವಿತರಿಸಿದ್ರು.
ಸುಮತಿ ಅಮ್ಮ, ಒಳ್ಳೇದಾಗ್ಲಿ, ಬೇಗ ರೆಡಿ ಮಾಡಿಸ್ಕೊಳ್ಳಿ. ನಿಮಗೆ ಮೂರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಅಡಿಷನಲ್ ಕೊಡಿಸ್ತೀವಿ. ಪಶ್ಚಿಮ ಘಟ್ಟಗಳಲ್ಲಿ ಅತಿ ಹೆಚ್ಚು ಮಳೆ ಬಂದು ಒಂದು ಕಡೆ ಎಲ್ಲ ಕೆರೆ ಕಟ್ಟೆ ಮತ್ತು ಡ್ಯಾಮ್ಗಳು ತುಂಬಿ ಹರಿತಾ ಇರ್ತಕ್ಕಂಥದ್ದು ಒಂದು ಕಡೆ ಸಂತೋಷದ ವಿಚಾರ ಆತ್ಮೀಯರೇ. ಇನ್ನೊಂದು ಕಡೆ ಹೆಂಗೆ ಅಂದರೆ ದೀಪದ ಕೆಳಗಡೆ ಕತ್ಲು ಅಂತ. ನಮಗೆ ಮಲೆನಾಡಲ್ಲಿ ಮಳೆ ಸುರಿದು ನಮಗೆ ರೈತರಿಗೆ, ತೋಟ ಕಾರ್ಮಿಕರಿಗೆ, ಸಾರ್ವಜನಿಕರಿಗೆ ತೊಂದರೆಯಾಗಿ ಅವ್ರಿಗೆ ಬೆಳಕನ್ನು ಕೊಡ್ತೀವಿ ನಾವು, ಇಡೀ ರಾಜ್ಯದ ಜನರಿಗೆ ಬೆಳಕನ್ನು ಕೊಡ್ತೇವೆ. ಆದರೆ ಈಗ ಅತಿ ಹೆಚ್ಚು ಮಳೆ ಇರೋದ್ರಿಂದ ಈಗಾಗಲೇ ಪಿ ಡಬ್ಲ್ಯೂ ಡಿ ರಸ್ತೆಗಳು ಒಂಬತ್ತು ಕೋಟಿಗೂ ಹೆಚ್ಚು ರಸ್ತೆಗಳು ಹಾನಿಯಾಗಿದೆ. ಗ್ರಾಮೀಣಾಭಿವೃದ್ಧಿ ಇಲಾಖೆಯ ರಸ್ತೆಗಳು ಸುಮಾರು ಐದು ಕೋಟಿಗೂ ಹೆಚ್ಚು ರಸ್ತೆಗಳು ನಮ್ಮ ಚಿಕ್ಕಮಗಳೂರು ತಾಲೂಕಿನಲ್ಲಿ, ಇನ್ನೂ ನಾನು ಇದು ನಮ್ಮ ಕ್ಷೇತ್ರ ಪೂರ್ತಿ ಅಲ್ಲ, ನಮ್ಮ ಕ್ಷೇತ್ರ ಭಾಗದಲ್ಲಿ. ಹಾಗಾಗಿ ಇವತ್ತು ಬೆಳಗ್ಗೆ ತೊಗರಿ ಅಂಕಲ್ ಪಂಚಾಯತಿನ ಸ ವಿಜ ಸ್ಥಳ ಪರಿಶೀಲನೆಯನ್ನು ಮಾಡಿ ಒಂದು ಐದಾರು ಮನೆಗಳು ಬಿದ್ದಿದ್ವು. ಆ ಮನೆಗಳನ್ನು ವೀಕ್ಷಣೆ ಮಾಡಿ ಒಂದು ನಾಲ್ಕು ಜನಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅಂತೆ ಅವರ ಖಾತೆಗೆ ನೇರವಾಗಿ ಹಣ ಜಮಾ ಮಾಡಿಸಿ ಆರ್ಡರ್ ಕಾಪಿನ ಕೊಡುವಂಥ ಕೆಲಸ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಅತಿವೃಷ್ಟಿ ಡಿಕ್ಲೇರ್ ಮಾಡಬೇಕು ಅಂತೇಳಿ ಸೋಮವಾರ ನಾಳೆ ಉಸ್ತುವಾರಿ ಸಚಿವರು ಈ ಪ್ರವಾಹ ಪೀಡಿತ ಪ್ರ ಪ್ರದೇಶಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. ನಂತರ ನಡೆಯುವ ಸಭೆಯಲ್ಲಿ ನಾವು ಇದನ್ನು ಆದಷ್ಟು ಬೇಗ ಅತಿವೃಷ್ಟಿ ಜಿಲ್ಲೆಗೆ, ತಾಲೂಕಿಗೆ ಘೋಷಣೆ ಮಾಡಬೇಕು ಅಂತ ಒತ್ತಡ ಮಾಡ್ತೇವೆ. ಆನಂತರ ಐದು ಲಕ್ಷ ರೂಪಾಯಿ ಪ್ರತಿ ಮನೆ ಸಂಪೂರ್ಣ ಬಿದ್ದವಕ್ಕೆ ಕೊಡ್ತೇವೆ. ಈಗಾಗಲೇ ತುಂಬ ಬೆಳೆನೂ ಸಹ ನಾಶ ನಾಶ ಆಗಿದೆ. ಕಾಫಿ ಬೆಳೆಗಾರರು, ಮೆಣಸು ಬೆಳೆಗಾರರು, ಅಡಿಕೆ ಬೆಳೆಗಾರರಿಗೆ ತುಂಬ ತೊಂದರೆ ಆಗಿದೆ. ಇದು ತರಕಾರಿಗೂ ತೊಂದರೆ ಆಗಿದೆ ರೈತರು ಬೆಳೆದಿರ್ತಕ್ಕಂಥ ಚಿಕ್ಕಮಗಳೂರು ತಾಲೂಕಿನಲ್ಲಿ. ನಮಗೆ ಬರಗಾಲದಲ್ಲೂ ಹೊಡೆತ, ಈ ರೀತಿ ಅತಿ ಹೆಚ್ಚು ಮಳೆ ಬಂದಾಗಲೂ ಹೊಡೆತ, ಇವೆಲ್ಲವನ್ನೂ ನಾನು ಇವತ್ತು ಬೆಳಗ್ಗೆಯಿಂದ ನಮ್ಮ ಚಿಕ್ಕಮಗಳೂರು ತಾಲೂಕಿನ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ನಾನು ಇವತ್ತು ಪರಿಶೀಲನೆ ಮಾಡಿ, ನಮ್ಮ ಚುನಾಯಿತ ಪ್ರತಿನಿಧಿಗಳ ಜೊತೆ ಪರಿಶೀಲನೆ ಮಾಡಿ, ಇದನ್ನು ಸೋಮವಾರದ ಸಭೆಯಲ್ಲಿ ಉಸ್ತುವಾರಿ ಸಚಿವರ ಗಮನಕ್ಕೆ ತರುವಂಥ ಕೆಲಸ ಮಾಡಿ, ನಮ್ಮ ಕ್ಷೇತ್ರಕ್ಕಾಗಿರ್ತಕ್ಕಂಥ ರಸ್ತೆಗಳ ಹಾನಿ ಮತ್ತು ಮನೆಗಳು ಬಿದ್ದಿರ್ತಕ್ಕಂಥದ್ದು, ರೈತರ ಬೆಳೆಗಳ ಹಾನಿಗಳಾಗಿರ್ತಕ್ಕಂಥದ್ದನ್ನ ಸರ್ಕಾರದ ಮಟ್ಟದಲ್ಲೂ ಗಮನ ಸೆಳೆದು, ಉಸ್ತುವಾರಿ ಸಚಿವರ ಗಮನವನ್ನು ಸೆಳೆದು ಅವ್ರಿಗೆ ಪರಿಹಾರ ಕೊಡಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುವ ಕೆಲಸವನ್ನು ಇವತ್ತು ಬೆಳಗ್ಗೆಯಿಂದ ಮಾಡ್ತಿದ್ದೇನೆ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು ಆರ್ ಜಿ ರಸ್ತೆ, ಚಿಕ್ಕಮಗಳೂರು.